ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Welcome back to my YouTube channel. ನಾನು ಗಣೇಶ ಹಬ್ಬದ ಪ್ರಿಪೇರಿಂಗ್ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು 2 ದಿನದ ಲಾಗ್ ಆಗಿರುತ್ತೆ. ಮಂಡೇ, ಟ್ಯೂಸ್ಡೇ 2 ದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಇದು ಮಂಡೇ, ನಾನು ಸ್ವಲ್ಪ ಕರಂಜ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ, ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ, ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿ, ಸಕ್ಕರೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೈದಾ ಹಿಟ್ಟು, ಎಣ್ಣೆ, ಚಿರೋಟಿ ರವೆ ಹಾಕಿ ಬೆಳಗ್ಗೆನೇ ನಾದಿಟ್ಕೊಂಡಿದ್ದೆ ಹಿಟ್ಟು. ಇವಾಗ ಚಿಕ್ಕ ಚಿಕ್ಕದಾಗಿ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿ ಇಟ್ಕೊಂಡು ನಾನು ಲಟ್ಟಿಸ್ಕೊಳ್ತೀನಿ. ಎಲೆ, ನಾವು ಎಲೆ ಅಂತೀವಿ, ನೀವೇನಂತೀರ ಅಂತ ಗೊತ್ತಿಲ್ಲ. ಎಲೆ ಈ ರೀತಿ ಉದ್ದು ಕರ್ಜಿಕಾಯಿಗೆ ಉದ್ದವಾಗಿ ನಾವು ಲಟ್ಟಿಸ್ಕೊಳ್ತೀವಿ. ಈ ರೀತಿ ಎಲ್ಲವುದನ್ನು ಲಟ್ಟಿಸ್ಕೊಂಡು ಅದ್ರ ಒಳಗಡೆ ನಾನು ರೆಡಿ ಮಾಡಿಟ್ಕೊಂಡಿರೋ ಪೌಡ್ರ್ ಇದೆಯಲ್ಲ, ಕೊಬ್ಬರಿ ಮತ್ತು ಸಕ್ಕರೆ, ಆ ಪೌಡ್ರನ್ನು ಹಾಕಿಬಿಟ್ಟಿದ್ದೆ. ಎಲ್ಲೂ ಕೂಡ ಓಪನ್ ಆಗದೆ ಇರೋ ರೀತಿ ಕ್ಲೋಸ್ ಮಾಡ್ಕೊಳ್ತೀನಿ. ಇದು ಓಪನ್ ಆದರೆ ಎಣ್ಣೆಯಲ್ಲಿ ಕರಿಯುವಾಗ ಹಿಟ್ಟೆಲ್ಲ ಅದು ನಾವು ಪೌಡ್ರ್ ಹಾಕ್ಕೊಂಡಿವಲ್ಲ ಒಳಗಡೆ, ಅದು ಆಚೆ ಬರುತ್ತೆ. ಅದಕ್ಕೋಸ್ಕರ ನೀಟಾಗಿ ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಕ್ಲೋಸ್ ಮಾಡಿಕೊಂಡು ನಾನು ಎಣ್ಣೆಯಲ್ಲಿ ಕರ್ಕೊಳ್ತೀನಿ. ನೋಡ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟಿದೆ. ನೋಡಿ, ಎಲ್ಲವನ್ನು ಈ ರೀತಿ ಮಾಡಿಕೊಂಡು ನಾನು 150 ಕರ್ಜಿಕಾಯಿ ಮಾಡ್ಕೊಂಡಿದ್ದೆ. ಮಾಡ್ಕೊಂಡು ಇವಾಗ ಮೊದಲು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಕರ್ಜಿಕಾಯಿ ಯಾವ ಥರ ಉಬ್ಬಿ ಬರ್ತಾ ಇದೆ ಅಂದ್ಬಿಟ್ಟಿದೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಕರ್ಜಿಕಾಯಿ ಉಬ್ಬಿ ಬಂದು ಈ ಕಲರ್ ಆದ ತಕ್ಷಣ ನಾನು ಬ್ರೌನ್ ಕಲರ್ಗೆ ಬಂದ ತಕ್ಷಣ ತೆಗೆದುಬಿಡ್ತೀನಿ. ಎಲ್ಲ ಕರ್ಜಿಕಾಯಿನೂ ನಾನು ಮಾಡಿಟ್ಕೊಂಡೆ. 150 ಕರ್ಜಿಕಾಯಿ ಆಯಿತು. ಮಾಡಿಟ್ಕೊಂಡು ಸ್ವಲ್ಪ ಚಕ್ಕುಲಿ ಕೂಡ ಮಾಡಿಟ್ಕೊಂಡೆ. ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಸ್ವಲ್ಪ ಚಕ್ಕುಲಿ ಕೂಡ ಮಾಡಿಟ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕರ್ಜಿಕಾಯಿ ಚಕ್ಕುಲಿ. ಇದು ನೆಕ್ಸ್ಟ್ ಡೇ ಟ್ಯೂಸ್ಡೇ, ಮಂಗಳವಾರದ ಲಾಗು. ಮಂಗಳವಾರ ಗೌರಿ ಹಬ್ಬ ಇತ್ತಲ್ವ, ಅವತ್ತು ನಾನು ಬೆಳಗ್ಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನನ್ನ ಮಗನಿಗೆ ಸ್ಕೂಲ್ಗೆ ಕಳಿಸಿ ನಾಷ್ಟ ಮಾಡಿ ದೋಸೆ ಪಲ್ಯ ಚಟ್ನಿ ಮಾಡಿಬಿಟ್ಟಿದ್ದೆ. ನಾನು ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ನಾವು ಗೌರಿ ಏನು ತರೋದಿಲ್ಲ, ನಮಗಿರೋದು ಬರೀ ಗಣೇಶ ಹಬ್ಬ ಅಷ್ಟೇ, ಗಣೇಶ ಅಷ್ಟೇ ತರೋದಿರೋದು, ಗೌರಿ ಏನು ತರೋದಿಲ್ಲ. ನಾವಾದರೂ ಪೂಜೆ ಮಾಡ್ಕೊಳ್ತೀವಿ. ಮನೆಯಲ್ಲಿ ಏನು ಪೂಜೆ ಮಾಡಬೇಕು, ಕಳಸ ಇಟ್ಬಿಟ್ಟಿದ್ದೆ, ದೇವರೆಲ್ಲ ತೊಳೆದು ಕಳಸ ಇಟ್ಟು ಪೂಜೆ ಮಾಡ್ತೀನಿ. ನಾನಿಲ್ಲಿ ವರ್ಷ ವರ್ಷ ಗೌರಿ ತರದೇ ಇದ್ರೂ ರೊಟ್ಟಿ ಪಲ್ಯ ಮಾಡ್ತಾಯಿದ್ದೆ. ಸೊ ಈ ಸರಿ ನನಗೆ ಸೊಪ್ಪು ಸಿಗಲಿಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟಿದ್ದೆ. ನಾನು ಹಣ್ಣುಗಳೆಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ. ನೋಡಿ, ಈ ರೀತಿ ನಾನು ರೆಡಿ ಮಾಡಿಕೊಂಡೆ. ಹಬ್ಬ ಅಲ್ವಾ, ಅದಕ್ಕೆ ಲಕ್ಷ್ಮೀ ಮುಖವಾಡ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟಿದ್ದೆ. ನಾನು ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮುಗಿಸಿ ನಾನು ಅಷ್ಟರಲ್ಲಿ 12:30 ಆಗಿಬಿಟ್ಟಿತ್ತು. ಇನ್ನೂ ಅಡುಗೆ ಮನೆಗೆ ಹೋಗಬೇಕು, ತುಂಬ ಕೆಲಸ ಇದೆ ಇವತ್ತು. ಅಡುಗೆ ಮನೆಗೆ ಕಡೆ ಇನ್ನೂ ಕಾಲಿಟ್ಟಿಲ್ಲ.
ರವೆ ಉಂಡೆ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಪೂಜೆಗೆ ಚಕ್ಕಲಿ ಮಾಡ್ಕೋಬೇಕು. ನನಗೆ ತುಂಬ ಕೆಲಸ ಇದೆ ಇವತ್ತು, ಯಾಕಂದರೆ ನಾಳೆ ಹಬ್ಬಕ್ಕೆ ನಮ್ಮ ಮನೆಗೆ ಗೆಸ್ಟ್ಗಳು ಬರ್ತಾರೆ. ಅವ್ರಿಗೆ ಊಟಕ್ಕೆಲ್ಲ ಹೇಳಿದ್ದೀವಲ್ವ, ಊಟಕ್ಕೆ ಕರೆದ್ರ ಮೇಲೆ ಅಡುಗೆ ಎಲ್ಲ ಕ್ಲೀನಾಗಿ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಇವತ್ತೇ ಎಲ್ಲ ಸ್ವಲ್ಪ ರೆಡಿ ಮಾಡಿಟ್ಕೊಂಡ್ರೆ, ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಆರಾಮಾಗಿ ನಾಳೆ ಅಡುಗೆ ಮಾಡ್ಕೋಬೋದು. ಅದು ಗಣೇಶನ್ ತರೋದು, ಟೈಮಿಗೆ ಕರೆಕ್ಟಾಗಿ ಗಣೇಶನ್ ತರಬೇಕು, ಟೈಮಿಗೆ ಕರೆಕ್ಟಾಗಿ ಪೂಜೆ ಮಾಡಬೇಕಲ್ವ, ತುಂಬ ಕೆಲಸ ಇದೆ. ನನಗೆ ಎಷ್ಟಾಗುತ್ತೆ ಲಾಗು ಅಷ್ಟು ಮಾಡಿಬಿಟ್ಟಿದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಪೂಜೆ ಮಾಡ್ಕೊಂಡಿದ್ದಾಯಿತು. ಪೂಜೆ ಮಾಡಿಕೊಂಡು ಇವಾಗ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡು ಹೂವೆಲ್ಲ ಇಟ್ಟುಕೊಂಡು ಪೂಜೆ ಮಾಡಿ ಮುಗಿಸ್ಕೊಳ್ತೀನಿ. ನಾನು ನಿಮಗೆ ಸುಮ್ಮನೆ ಹಾಗೆ ಒಂದು ಸ್ಕಿಪ್ಪನ್ನು ತೋರಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದು ಆಯಿತು. ಇವಾಗ ನಾನು ಅಡುಗೆ ಮನೆ ಕಡೆ ಹೋಗಿ ನೋಡಬೇಕು ಏನಾಗಿದೆ ಎಲ್ಲ ಅಂದ್ಬಿಟ್ಟಿದೆ. ಸೊ 1 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಷ್ಟೆಲ್ಲ ನಾನು ಮಾಡ್ಕೊಳೋಷ್ಟರಲ್ಲಿ 1 ಓ ಕ್ಲಾಕ್ ಆಗಿಬಿಟ್ಟಿದೆ. ನನ್ನ ಮಗನ ಸ್ಕೂಲ್ ಇಲ್ಲ ಅಂದಿದ್ದರೆ ಬೇಗನೆ ಪೂಜೆ ಮಾಡೋಣ ಅಂತ ಇದ್ದೆ. ಆದರೆ ಸ್ಕೂಲ್ ಇತ್ತಲ್ವ, ಅವ್ನು ಸ್ಕೂಲ್ ಕಳಿಸ್ಕೊಂಡೆ ಪೂಜೆ ಮಾಡೋಣ ಅಂದ್ಬಿಟ್ಟಿದ್ದೆ. ನಾನು ರೆಡಿ ಮಾಡಿಕೊಂಡೆ. ಇಲ್ಲಿ ಪೂಜೆ ಎಲ್ಲ ಆಯಿತು. ಇವತ್ತು ನಮ್ಮ ನಾದಿನಿಗೂ ನಾವು ಬಾಗಿನ ಕೊಟ್ಟಿದ್ದಿಲ್ಲ. ಸೊ ಅವರಿಗೂ ಬಾಗಿನ ಕೊಡಬೇಕಾಗಿತ್ತು. ಸಂಜೆ ಬರ್ತಾರೆ, ಅಡುಗೆ ಮಾಡಬೇಕು, ಅವ್ರಿಗೂ ಅಡುಗೆ ಮಾಡಿಬಿಟ್ಟಿದ್ದೆ. ಕರೆದು ಬಾಗಿನ ಕೊಡೋಣ ಅಂದ್ಬಿಟ್ಟಿದ್ದೆ. ನಾನು ಅಡುಗೆ ಮಾಡ್ಕೊಳ್ತೀನಿ ಸಂಜೆಗೆ. ನಾನು ಮಧ್ಯೆ ಯಾಕೆ ಗ್ಯಾಪ್ ಬಿಟ್ಟಿದ್ದೀನಿ ಅಂದರೆ ಗಣೇಶ ಕೂರ್ಸೋದಕ್ಕೆ ಮಧ್ಯೆ ಗ್ಯಾಪ್ ಬಿಟ್ಟು ಆ ಕಡೆ ಈ ಕಡೆ ದೇವರಿಟ್ಟು ಪೂಜೆ ಮಾಡಿದ್ದೀನಿ. ನೋಡ್ಬೋದು ನೀವಿಲ್ಲಿ ಗಣೇಶ ತರ್ತೀವಲ್ಲ, ಅದನ್ನ ಇಡೋಕ್ಕೋಸ್ಕರ ಮಧ್ಯ ಗ್ಯಾಪ್ ಬಿಟ್ಟಿದ್ದೀವಿ. ಅವರಿಗೂ ಅರಿಶಿನ ಕುಂಕುಮ ಕೊಡೋದಿತ್ತಲ್ವ, ತುಂಬ ಕೆಲಸ ಇರುತ್ತೆ. ಅವರಿಗೂ ಕರೆದ್ಬಿಟ್ಟಿದೆ, ಅಡುಗೆ ಮಾಡಿ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕಾಗಿತ್ತು. ಇವಾಗ ನಾನಿಲ್ಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಬಂದಿದ್ದಾಯಿತು. ನಿಮಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್. ನಾಳೆ ಪೂಜೆಗೆ ಸ್ವಲ್ಪ ದೇವ್ರ ಸಾಮಾನೆಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಳೆದು ನಾನು ಇಟ್ಕೊಂಡೆ. ಇವಾಗ ಅಡುಗೆ ಮನೆ ಕಡೆ ಹೋಗಬೇಕು. ಇವಾಗ ಮೊದಲನೇದಾಗಿ ರವೆ ಉಂಡೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ. ನಾನಿಲ್ಲಿ 1 ಕೆಜಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು, ಸ್ವಲ್ಪ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು 1 ಕೆಜಿ ಚಿರೋಟಿ ರವೆ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಇನ್ನು 1.5 ಬಟ್ಲು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವು ಲೋ ಫ್ಲೇಮಲ್ಲಿ ಎಷ್ಟು ಚೆನ್ನಾಗಿ ರವೆನ ಹುರ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಲಡ್ಡು ಬರುತ್ತೆ. ಲೋ ಫ್ಲೇಮಲ್ಲೇ ನಾನೊಂದು ಅರ್ಧ ಗಂಟೆ ಹುರಿದಿದ್ದೀನಿ ಚಿರೋಟಿ ರವೆ. ಅದು ತುಪ್ಪದಲ್ಲೇ ಅರ್ಧ ರವೆ ಬೆಂದಿರಬೇಕು, ಆ ರೀತಿ ಹುರ್ಕೋಬೇಕು. ನೀಟಾಗಿ ಲೋ ಫ್ಲೇಮಲ್ಲೇ ನಿಧಾನವಾಗಿ ಹುರ್ಕೋಬೇಕು. ನಾವು ಎಷ್ಟು ಸಮಾಧಾನದಿಂದ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಲಡ್ಡು ಬರುತ್ತೆ. ನಾನೊಂದು ಅರ್ಧ ಗಂಟೆ ಹುರ್ಕೊಂಡಿದ್ದೀನಿ. ಈ ಕಡೆ ಕೊಬ್ಬರಿನೂ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಈ ಕಡೆ ರವೆ ಹುರ್ಕೊಂಡಿದ್ದಾಯಿತು. ನೋಡ್ಬೋದು ನೀವಿಲ್ಲಿ ಚೆನ್ನಾಗಿ ಅದು ಘಮ ಘಮ ಅಂತ ಸ್ಮೆಲ್ ಬರಬೇಕು. ಅಲ್ಲಿವರೆಗೂ ಹುರ್ಕೋಬೇಕು ರವೆನ. ನಾನು ಈ ಗ್ಲಾಸಲ್ಲಿ 2.5 ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. 1 ಗ್ಲಾಸು ಚಿರೋಟಿ ರವೆಗೆ 1 kg ಚಿರೋಟಿ ರವೆಗೆ 2.5 ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಅದು 1 ಲೋಟ ಹಾಲು, ನಾನಿವತ್ತು ತೋರಿಸಿದ್ನೆಲ್ಲ ಸಕ್ಕರೆ ಹಾಕ್ಕೊಂಡಿದ್ದೆನಲ್ಲ, ಅದೇ ಲೋಟದಲ್ಲಿ 1 ಲೋಟ ಹಾಲು, ಸ್ವಲ್ಪ ತುಪ್ಪ. ಈ ಸಕ್ಕರೆ ಕರಗಬೇಕು, ಕರಗಿ ಒಂದೇ ಕುದಿ ಬರಬೇಕು, ತುಂಬ ಕುದಿ ಬರಬಾರ್ದು. ನಾನು ಇಲ್ಲಿ ರವೆ ಹಾಕೋದನ್ನು ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನಾನು ಆ ರವೆ ಹಾಕಿ ಗಂಟಾಗಬಾರ್ದು. ನಾನು ರವೆ ಹಾಕ್ತಾಯಿದ್ದೆ, ನಮ್ಮ ಅತ್ತೆ ಕೂಡಿಸ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ರವೆ ಹಾಕೋದನ್ನು ನಿಮಗೆ ತೋರ್ಸೋಕ್ಕಾಗಿಲ್ಲ. ನಾವಿಲ್ಲಿ ರವೆ ಹಾಕಿ ಅದು ಒಂದು ಕುದಿ ಬರ್ತಿದ್ದಂಗೆ ರವೆ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟಿದ್ದೆ. ಒಂದು 2 ನಿಮಿಷ, ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಇಟ್ಟು ಇವತ್ತು ತೆಗೆದ್ಬಿಟ್ಟಿದೆ. ನೋಡಿ, ಉಂಡೆ ಕಟ್ಟುತ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ರವೆ ಉಂಡೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದು ತುಪ್ಪ ಹೀಗೆ ಕಟ್ಟಿದ್ರೆ ತುಪ್ಪ ಕೈಗೆ ಹಾಗೆ ಅಂಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ರವೆ ಉಂಡೆ ಬಂತು. ಸೊ 3 o'clock ಆಗಿಬಿಡ್ತು. ನನ್ನ ಮಗನ ಕರ್ಕೊಂಬರೋಕ್ಕೆ ಸ್ಕೂಲ್ಗೆ ಟೈಮ್ ಆಯಿತು. ನಾನು ರವೆ ಉಂಡೆ ಕಟ್ಟಿಟ್ಟು ಸ್ಕೂಲ್ ಕರ್ಕೊಂಬರೋಕ್ಕೆ ಹೋದೆ. ನೋಡಿ ಎಷ್ಟು ಚೆನ್ನಾಗಿ ರವೆ ಉಂಡೆ ಬಂದಿದೆ, ನೋಡ್ತಾ ಇದ್ದರೆ ದೃಷ್ಟಿ ಆಗುತ್ತೆ, ಅಷ್ಟು ಚೆನ್ನಾಗಿ ಇದ್ದಾವೆ. ತುಂಬ ಸಾಫ್ಟಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಲಡ್ಡು ಮಾಡಿ ಇಟ್ಕೊಂಡಿದ್ದಾಯಿತು. ಅದಾದಮೇಲೆ ಸ್ವಲ್ಪ ಚಕ್ಲಿ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ನಾನು ಚಕ್ಲಿ ಮನೆಗೆ ಬರ್ತಾರಲ್ಲ ಅವ್ರಿಗೆ ಕೊಡೋಕ್ಕಷ್ಟೇ ಮಾಡ್ಕೊಂಡಿದ್ದೆ ನಿನ್ನೆ. ಇವತ್ತು ನಾನು ಪೂಜೆಗೆ ಅಂದ್ಬಿಟ್ಟಿದ್ದೆ, ಪೂಜೆಗೆ ಬೇಕು ಅಂದ್ಬಿಟ್ಟಿದ್ದೆ. ಎರಡು ಮನೆಗೂ ಚಕ್ಲಿ ಮಾಡ್ಕೋಬೇಕಾಗಿತ್ತು. ಚಕ್ಲಿ ಎಲ್ಲ ಮಾಡ್ಕೊಳೋಷ್ಟರಲ್ಲಿ 5:30 ಆಯಿತು. ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ಇನ್ನೊಂದು ಸರಿ ದೀಪ ಹಚ್ಚಿ ಪೂಜೆ ಮಾಡಿ, ನಮ್ಮ ಮನೆಯವರು ಮಾರ್ಕೆಟಿಂದ ಹೂವು ತೊಗೊಬಂದಿದ್ರು. ಹೂವನ್ನೆಲ್ಲ ನಾನು ಹಾರ ಮಾಡ್ಕೋಬೇಕಾಗಿತ್ತು. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ನಮ್ಮ ನಾದಿನಿಗೂ ಅರ್ಶಿನ ಕುಂಕುಮ ಕೊಡೋಕ್ಕೆ ಕರಿಬೇಕಾಗಿತ್ತಲ್ಲ, ನಾನು ಬೇಗ ಅಡುಗೆ ಮಾಡ್ಕೊಬಿಡೋಣ ಅಂದ್ಬಿಟ್ಟಿದ್ದೆ. ಪಲಾವ್ ಮಾಡಿದ್ದೆ. ಸ್ವೀಟು ಚಂಪಕಲಿ ಸ್ವೀಟ್ ತೊಗೊಬಂದಿದ್ರು. ಮನೆಯಲ್ಲಿ ಕರ್ಜಿಕಾಯಿ ರವೆ ಉಂಡೆ ಎಲ್ಲ ಮಾಡಿದ್ನಲ್ಲ, ಸೊ ಸ್ವೀಟ್ ಖಾಲಿ ಆಗಲ್ಲ ಏನು ಅಂದ್ಬಿಟ್ಟಿದ್ದೆ. ಇದು ಚಂಪಕಲಿ ಸ್ವೀಟ್ ಅಷ್ಟೇ ತೊಗೊಬಂದಿದ್ರು. ಸಾಕು, ಏನು ಸ್ವೀಟ್ ಮಾಡಬೇಡ, ಇದನ್ನೇ ಇಟ್ಕೊಡು ಒಂದೊಂದು ಅಂದ್ಬಿಟ್ಟಿದೆ. ಚಕ್ಲಿ, ಚಂಪಕಲಿ ಸ್ವೀಟು, ಪಲಾವು, ಅಷ್ಟು ಪಲಾವ್ ಮಾಡ್ಕೊಂಡು ಎಲ್ಲ ನಾನು ಮಾಡ್ಕೊಳೋಷ್ಟರಲ್ಲಿ 7:30 ಆಯಿತು. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ಅವ್ರಿಗೂ ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿಕೊಂಡು ಕರೆದೆ. ಅವರು ಬಂದರು. 8 ಗಂಟೆ ಆಗಿತ್ತು, ಬಂದುಬಿಟ್ಟಿದೆ. ಅವರು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಊಟ ಮಾಡಿಕೊಂಡು ಹೋದರು. ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕೆ ಅಂದರೆ ಅವರಿಗೆ ಇಷ್ಟ ಆಗುತ್ತೋ ಇಲ್ಲೋ ಅಂದ್ಬಿಟ್ಟಿದ್ದೆ. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮು ಇರಲಿಲ್ಲ ನನ್ನ ಕಡೆ. ಅದಾದಮೇಲೆ ಲೆಮನ್ ರೈಸ್ ಮಾಡಿಕೊಂಡೆ. ಅವ್ರು ಹೋದ್ಮೇಲೆ ಲೆಮನ್ ರೈಸ್ ಮಾಡಿಕೊಂಡು ನಾನು ಹೂವು ಹಾರ ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ. 2 ಹೂವಿನ ಹಾರ, ಎಕ್ಕೆ ಹಾರ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಾಗಿಲಿಗೆ ಹಾಕೋಕ್ಕೆ ಗಣೇಶಗೆ ಹಾಕೋಕ್ಕೆ ಎಲ್ಲ ಹಾರ ಮಾಡಿಕೊಂಡು ಇಟ್ಕೊಂಡೆ. ಅದಾದಮೇಲೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಲೆಮನ್ ರೈಸ್ ಮಾಡಿಟ್ಕೊಂಡು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ 10:30 ಆಯಿತು. ಅದಾದಮೇಲೆ ಸ್ವಲ್ಪ ಈ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕಾಗಿತ್ತು. ಬಟಾಣಿಕಾಳು ನಾಳೆ ಪಲ್ಯಕ್ಕೆ ಬಟಾಣಿಕಾಳು ನೆನೆ ಹಾಕ್ಕೊಂಡೆ. 1 kg ಬೀನ್ಸನ್ನು ಕಟ್ ಮಾಡಿಟ್ಕೊಂಡೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡೆ. ಬೆಳಗ್ಗೆಗೆ ಆಗಲ್ಲ ಅಂದ್ಬಿಟ್ಟಿದೆ. ಇಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನಾನು ಮಲಗೋಷ್ಟರಲ್ಲಿ 11:30 ಆಯಿತು. ಯಾರ ಮನೇಲೆಲ್ಲ ಗಣೇಶ ತರ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.